ನಮ್ಮ ಯಜಮಾನ್ರಿಗೆ ಅವ್ರಿಗೆ ಶುಗರ್ ಇರೋದ್ರಿಂದ ಗಾಯಗಳು ಜಾಸ್ತಿ ಆಗ್ತಾ ಇತ್ತು ಸರ್. ಅದೆಲ್ಲ ಕಡಿಮೆ ಮಾಡಿದೀನಿ ಸರ್. ಅದು ತುಂಬಾನೇ ಆಗೋಗ್ಬಿಟ್ಟಿತ್ತು ಅಂತಂದ್ರೆ ಕೀವು ಪಸ್ಸು ಎಲ್ಲ ಬಂದ್ಬಿಡ್ತಾ ಇತ್ತು. ಅದಕ್ಕೆ ನಾನು ಕಲರ್ ಹಾಕಿ ರೆಡಿ ಮಾಡಿದೀನಿ sir. Black dark blue, black dark blue ಹಾಕಿ ಹಾಕಿ ಫುಲ್.
ಯಾವುದೇ ಗಾಯಕ್ಕೆ ಡಾರ್ಕ್ ಬ್ಲೂ ಹಾಕತ್ತಾರ, ಅದು ಒಣಗ್ಬಿಡ್ತೈತೆ.
ಹೌದು ಸರ್, ನಮ್ಮ ಮನೇಲಿ ಇವಾಗ ಮೆಡಿಸನ್ ಫ್ರೀ ಆಗೋಗ್ಬಿಟ್ಟಿದೆ ಸರ್. ಸರ್ ನಾನು ಒಂದ್ ಹೇಳ್ಬೇಕು, ಒಂದಲ್ಲ ಮೂರ್ ಹೇಳ್ಬೇಕು ಸರ್. ನಮ್ಮ ಮನೇಲಿ ಇವಾಗ ಮೆಡಿಸನ್ ಫ್ರೀ ಆಗೋಗ್ಬಿಟ್ಟಿದೆ ಸರ್.
ಯಾವೂರು ತಮ್ದು?
ಬೆಂಗಳೂರೇ ಸರ್.
ಬೆಂಗಳೂರೇನಾ? Okay okay. ತಾವು ಓದಿರೋದು?
SLC sir.
SSLC ಓದೇ Doctor ಆಗ್ಬಿಟ್ಟಿದ್ರ?
SLC. ಏನ್ ಮಾಡೋದು ಸರ್, ಇವಾಗ ಮನೆ ಲೇಡೀಸ್ ಫಸ್ಟ್ ಇಂಪ್ರೂವ್ ಆಗ್ಬೇಕು. ಅವ್ರ ಆಮೇಲೆ ಎಲ್ಲರಿಗೂ ಮನೆಯಲ್ಲಿ ಮೆಡಿಸನ್ ಫ್ರೀ ಮಾಡ್ತಾರೆ.
ಹ್ಮ್.
ನಾವೇ ನೋಡ್ಕೋಬೇಕು ಫಸ್ಟ್ ಅಂತ ಅಂದ್ಬಿಟ್ಟು ಗಂಡ ಮಕ್ಳು ನಾವು ನೋಡ್ಕೋಬೇಕಲ್ಲ ಸರ್.
ಹೌದು.
ಫಸ್ಟ್ ನಾವು ಸ್ಟಡಿ ಆಗ್ಬೇಕು. ನನಗೆ ಎರಡು ಕಾಲ ಆಪರೇಷನ್ ಇದೆ.
ಹೌದು. ಹ್ಮ್.
ಆಪರೇಷನ್ ಆಗಿದ್ರೆ ನನಗೆ ಈ ಎರಡು ಕಾಲಲ್ಲಿ ತೊಡೆ ಹತ್ರ ನೋವು ಬರುತ್ತೆ ಸರ್. ನಾನು ಬರ್ಬೇಕು ಅಂತ ಅನ್ಕೊಂಡ್ರೆ ಬರಕ್ ಆಗ್ತಾ ಇಲ್ಲ ನಿಮ್ಮ ಹತ್ರ. ಬಟ್ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಿಗೆ ಅವ್ರಿಗೆ ಶುಗರ್ ಇರೋದ್ರಿಂದ ಗಾಯಗಳು ಜಾಸ್ತಿ ಆಗ್ತಾ ಇತ್ತು ಸರ್. ಅದೆಲ್ಲ ಕಡಿಮೆ ಮಾಡಿದೀನಿ ಸರ್.
ಸೂಪರ್.
ಅವ್ರಿಗೆ ಮತ್ತೆ ಫುಡ್ ಪಾಯ್ಸನ್ ಆಗ್ತಾ ಇತ್ತು. ಆ ಫುಡ್ ಪಾಯ್ಸನ್ ಇವಾಗ ಅವ್ರಿಗೆ ಕಲರ್ ಕೊಟ್ಬಿಟ್ಟಿದೀನಿ, ಅವರೇ ಹಾಕೊಳ್ತಾರೆ. ಮೊದ್ಲು ನಂಬಿಕೆ ಇರ್ಲಿಲ್ಲ ಅವ್ರಿಗೆ. ಇವಾಗಂತೂ ಅವರು ಅಮ್ಮ ನನಗೆ ಕಲರ್ ಕೊಟ್ಟು ಫಸ್ಟ್, ನಂಗೆ ಮಾತ್ರ ಬೇಡ ಅಂತಾರೆ, ಅವರೇ ಹಾಕೊಳ್ತಾರೆ.
<laughs>
ಆಮೇಲೆ ನನ್ನ ತಮ್ಮನ್ಗೂ ಅಷ್ಟೇ, ಅವ್ರಿಗೂನು ಒಂದು ಗಾಯ ಆಗೋಗ್ಬಿಟ್ಟಿತ್ತು ಸರ್. ಅದು ತುಂಬಾನೇ ಆಗೋಗ್ಬಿಟ್ಟಿತ್ತು ಅಂತಂದ್ರೆ ಕೀವು ಪಸ್ಸು ಎಲ್ಲ ಬಂದ್ಬಿಡ್ತಾ ಇತ್ತು. ಅದಕ್ಕೆ ನಾನು ಕಲರ್ ಹಾಕಿ ರೆಡಿ ಮಾಡಿದೀನಿ sir. Black dark blue, black dark blue ಹಾಕಿ ಹಾಕಿ ಫುಲ್.
ಯಾವುದೇ ಗಾಯಕ್ಕೆ ಡಾರ್ಕ್ ಬ್ಲೂ ಹಾಕತ್ತಾರ, ಅದು ಒಣಗ್ಬಿಡ್ತೈತೆ.
ಹೌದು ಸರ್, ನಾನು ಯೂಟ್ಯೂಬ್ ನೋಡಿ ಸರ್ ನಿಮ್ಮ ಒಂದು ಕಲ್ತ್ಕೊಂಡಿದ್ದು. ಆಮೇಲೆ ನಾನು ಎಷ್ಟು ಜನ ಕೇಳಿದೀನಿ ಅಂತಂದ್ರೆ ತುಂಬಾ ಜನ ಕೇಳಿ, ನಾನು TM student sir, ಸುಮಾರು ಜನ ಕೇಳಿದ್ದೀನಿ.
super.
ನನ್ನ ಫ್ರೆಂಡ್.
ಒಳ್ಳೇದಾಗ್ಲಿ ಮಾ, ಮಾಡ್ಕೊಂಡೋಗಿ. ಡಾರ್ಕ್ ಬ್ಲೂ, ಸ್ಕೈ ಬ್ಲೂ ಅಲ್ಲಿ ನಿಮ್ಗೆ ನೋವು ಕಮ್ಮಿ ಆಗಿಲ್ಲ ಅಂದ್ರೆ ಅದೇ ಜಾಗಕ್ಕೆ ಡಾರ್ಕ್ ಬ್ಲೂ ನಂಬರ್ 2 ಬರೀರಿ, ಸರಿನಾ?
ಹಾ, ಹಾಕೊಂತೀನಿ sir.
Thank you.
Thank.
ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಗುತ್ತೆ ಒಬ್ಬ ಗೃಹಿಣಿ ಇದನ್ನ ಕಲ್ತ್ಬಿಟ್ಟು ಮನೆ ಮಂದಿನೆಲ್ಲ ಮೆಡಿಸಿನ್ ಫ್ರೀ ಮಾಡೋದು. ಅದೇನ ಸ್ಕೂಲಲ್ಲಿ ಬರೀತಿದ್ರೆ ನಾರಿ ಕಲಿತಾರೆ ಎಲ್ಲ ಉಪಯೋಗ ಆಗತ್ತೆ ಅಂತ,
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಶಾಲೆಯೊಂದು ತೆರೆದಂತೆ. ಆ ಒಂದು ವರ್ಡ್ ನಮ್ಮ ಬಸವ ಅಕಾಡೆಮಿ ಕರೆಕ್ಟ್ ಆಗಿ ಸೂಟ್ ಆಗುತ್ತೆ. ಲೇಡೀಸ್ ಒಬ್ರು ಕಲ್ತ್ ಬಿಟ್ರೆ ಮನೇನೆಲ್ಲ ಮೆಡಿಸಿನ್ ಫ್ರೀ ಮಾಡ್ತಾರೆ. ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.